ದಾಂಡೇಲಿ ನಗರದ ಹಳೆದಾಂಡೇಲಿಯ ಸರಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆಯ ದೈಹಿಕ ಶಿಕ್ಷಣ ಶಿಕ್ಷಕಿ ಅಮೀರಾಬಿ ಹುಸೇನ್ ಶೇಖ್ ಅವರಿಗೆ ಭಾರತ ಸೇವಾರತ್ನ ಪ್ರಶಸ್ತಿಯ ಗೌರವ. ದಾಂಡೇಲಿ ನಗರದ ಹಳೆದಾಂಡೇಲಿಯ ಸರಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಮಾಧ್ಯಮ ಶಾಲೆಯ ದೈಹಿಕ ಶಿಕ್ಷಣ ಶಿಕ್ಷಕಿ ಅಮೀರಾಬಿ ಹುಸೇನ್ ಶೇಖ್ ಅವರು ಭಾರತ ಸೇವಾರತ್ನ ಪ್ರಶಸ್ತಿಯ ಗೌರವಕ್ಕೆ ಪಾತ್ರರಾಗಿದ್ದಾರೆ. ಶೈಕ್ಷಣಿಕ ಮತ್ತು ಕ್ರೀಡಾ ಕ್ಷೇತ್ರದಲ್ಲಿ ಮಾಡಿದ ಅನುಪಮ ಸೇವೆ ಹಾಗೂ ಅತ್ಯುತ್ತಮ ಸಾಧನೆಯನ್ನು ಪರಿಗಣಿಸಿ ಬೆಂಗಳೂರಿನ ಚೇತನ ಫೌಂಡೇಶನ್ ಕರ್ನಾಟಕ ಇವರ ಕಾವ್ಯಶ್ರೀ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಕೊಡಮಾಡುವ ಭಾರತ ಸೇವಾರತ್ನ ಪ್ರಶಸ್ತಿಗೆ ಶಿಕ್ಷಕಿ ಅಮೀರಾಬಿ ಹುಸೇನ್ ಶೇಖ್ ಅವರನ್ನು ಆಯ್ಕೆ ಮಾಡಲಾಗಿದೆ. ಕಳೆದ ಇಪ್ಪತ್ತೊಂಬತ್ತು ವರ್ಷಗಳಿಂದ ದೈಹಿಕ ಶಿಕ್ಷಣ ಶಿಕ್ಷಕಿಯಾಗಿ ಅತ್ಯುತ್ತಮ ಸೇವೆಯನ್ನು ಸಲ್ಲಿಸುತ್ತಿರುವ ಅಮೀರಾಬಿ ಹುಸೇನ್ ಶೇಖ್ ಅವರಿಗೆ ಬೆಂಗಳೂರಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಕುವೆಂಪು ಸಭಾಂಗಣದಲ್ಲಿ ಆಯೋಜಿಸಲಾದ ವಂದೇ ಮಾತರಂ ಕಾರ್ಯಕ್ರಮದಲ್ಲಿ ಈ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಯಿತು. ಇವರು ನಿವೃತ್ತ ಮುಖ್ಯೋಪಾಧ್ಯಾಯರಾದ ಕೆ ಎಲ್ ರಾಥೋಡ್ ಅವರ ಧರ್ಮಪತ್ನಿಯಾಗಿದ್ದಾರೆ. ರಾಜ್ಯ ಮಟ್ಟದ ಈ ಪ್ರಶಸ್ತಿಯನ್ನು ಪಡೆದಿರುವುದರ ಬಗ್ಗೆ ಇಂದು ಮಂಗಳವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅಮೀರಾಬಿ ಹುಸೇನ್ ಶೇಖ್ ಅವರು ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದ್ದಾರೆ. ರಾಜ್ಯ ಮಟ್ಟದ ಈ ಗೌರವಕ್ಕೆ ಪಾತ್ರರಾದ ಅಮೀರಾಬಿ ಹುಸೇನ್ ಶೇಖ್ ಅವರನ್ನು ನಗರದ ಗಣ್ಯರನೇಕರು ಅಭಿನಂದಿಸಿದ್ದಾರೆ. ಈ ಸನ್ಮಾನ ಸಿಕ್ಕಿದೆ, ಏನು ಹೇಳ್ತೀರಿ? ಈ ಸಂಭ್ರಮವನ್ನು ಹೇಗೆ ಹಂಚಿಕೊಳ್ತೀರಿ?
ನನಗೆ ತುಂಬ ಖುಷಿ ಆಗ್ತಾ ಇದೆ. ನಾನು ಕನಸೊಳಗೂ ಕಂಡೇ ಇಲ್ಲಾಗಿದ್ದೆ ಈ ರೀತಿ ನನಗೆ ಪ್ರಶಸ್ತಿ ಬರ್ತದೆ ಅಂತ ಹೇಳ್ಕೊಂಡು. ನನ್ನ ಸರ್ವಿಸ್ದಲ್ಲಿ ಇದು ಎರಡನೆಯ ಪ್ರಶಸ್ತಿ ಅನ್ಸ್ಕೊಳ್ತಾ ಇದ್ದೇನೆ. ಒಂದು ಭಾರತ್ ಸೇವಾದಳದಲ್ಲಿ ಒಂದು ಪ್ರಶಸ್ತಿ ಸಿಕ್ಕಿತ್ತು. ಆ ನಂತರ ಈಗ ಬೆಂಗಳೂರಲ್ಲಿ ನನಗೆ ವಂದೇ ಮಾತರಂ ಪ್ರಶಸ್ತಿಯನ್ನು, ಭಾರತ್ ಸೇವಾ ರತ್ನ ಪ್ರಶಸ್ತಿಯನ್ನು ಅವರನ್ನು ನನಗೆ ಆಯ್ಕೆ ಮಾಡಿಕೊಂಡು ಈ ಪ್ರಶಸ್ತಿಯನ್ನು ನೀಡಿದ್ದಾರೆ. ತುಂಬ ಖುಷಿ ಆಗ್ತಾ ಇದೆ.
ಯಾವಾಗ ಇದು ಪ್ರದಾನ ಆಯಿತು?
ಪ್ರದಾನ ಆಗಿದ್ದು ಹದಿನೆಂಟು ತಾರೀಕ ಆಗಸ್ಟ್ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕು.
ಹ್ಮ್ ಹ್ಮ್. ಎಷ್ಟು ವರ್ಷದಿಂದ ಶಿಕ್ಷಣ ಇಲಾಖೆಯಲ್ಲಿ ಕೆಲಸ?
ನಾನು ಈಗ ಇಪ್ಪತ್ತೊಂಬತ್ತನೆಯ ವರ್ಷ ನಡೀತಾ ಇದೆ ಈಗ ನಾನು ಸರ್ವಿಸ್ನಲ್ಲಿ ಇದ್ದು.
ಈಗ ಯಾವ ಸ್ಕೂಲಲ್ಲಿ ಸರ್ವಿಸ್ ಮಾಡ್ತಾರೆ?
ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ, ಹಳೆ ದಾಂಡೇಲಿ.